ಜೊತೆಗೆ ಇವರ ಕೈಯಾಳುಗಳಾಗಿ ಆಡಳಿತ ಮಾಡತಕ್ಕಂತ ಜಿಲ್ಲಾಧಿಕಾರಿಗಳು ಮತ್ತೆ ತಾಲೂಕು ಅಧಿಕಾರಿಗಳೇ, ನೀವು ಏನ್ ಮಾಡಿದ್ರು ಜನ ಕೇಳಲ್ಲ ಅನ್ನೋ ಒಂದು ಮನೋಭಾವನೆ ನಿಮ್ಮ ಮನಸ್ಸಲ್ಲಿ ಬಂದ್ಬಿಟ್ಟಿದೆ ಇವತ್ತು. ನಾವ್ ಇವಾಗಾಗ್ಲೇ ಸುಮಾರು ಎರಡು ತಾಸು ನಿಮ್ಮ ಕಚೇರಿ ಮುಂದೆ ನಮ್ಮ ಆಹ್ವಾನಗಳನ್ನು ನಾವು ಹೇಳ್ತಾ ಇದ್ದೇವೆ. ಇವತ್ತವರೆಗೂ ನೀವು ಇವಾಗವರೆಗೂ ನೀವು ನಮ್ಮ ಮುಂದೆ ಪ್ರತ್ಯಕ್ಷ ಆಗಿಲ್ಲ. ನೀವೆಲ್ಲಿ ಭೂಗತ ಆಗಿದ್ದೀರಾ ಅಥವಾ ನೀವೇನಾದ್ರೂ ದೇವರ ದೇವಸ್ಥಾನದಲ್ಲಿ ಕುಂತಿದ್ದೀರಾ ಅನ್ನೋದು ನಮ್ ಪ್ರಶ್ನೆ. ನೀವೇನಾದ್ರೂ ದೇವರಾಗಿದ್ರೆ ಕಷ್ಟ, ದೇವ್ರ ಕರ್ಸೋ ಸ್ವಲ್ಪ ಕಷ್ಟ, ಪೂಜೆ ಮಾಡ್ಬೇಕು, ಜೊತೆಗೆ ನಿಮ್ಗೆ ಏನೇನು ಎಲ್ಲ ಮಾಡ್ಬೇಕು ಅಲ್ವಾ, ಸಾಂಗ್ಯ ಮಾಡ್ಬೇಕು, ದಕ್ಷಿಣೆ ಕೊಡ್ಬೇಕು. ಆ ರೀತಿ ಏನಾದ್ರೂ ಆಗಿದ್ರೆ ನೀವು ಬರೋ ಅವಶ್ಯಕತೆ ಇಲ್ಲ. ನಿಮ್ಮನ್ನ ಯಾವ ರೀತಿ ಕರ್ಸೋಬೇಕಂತೇಳಿ ನಮ್ ರೈತರಿಗೆ ಚೆನ್ನಾಗ್ ಗೊತ್ತು. ನೀವೇನಾದ್ರೂ ನಮ್ಮ ವಿಚಾರಗಳಿಗೆ ಬಂದು ಇಲ್ಲಿ ಉತ್ತರ ಕೊಡ್ಲಿಲ್ಲ ಅಂದ್ರೆ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ ಅಂದ್ರೆ ತಾಲೂಕು ಕಚೇರಿಯನ್ನ ಬೀಗ ಹಾಕ್ಲಿಕ್ಕೂ ನಾವು ಸಿದ್ಧ ಇದ್ದೇವೆ. ನಿಮ್ಗೆ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡುದಿಲ್ಲ. ಇನ್ನು ಹತ್ತು ದಿವಸ ಆದ್ರೂ ಸಹ ನಾವಿಲ್ಲಿಂದ ಕದ್ದೋದಿಲ್ಲ. ನೀವು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು ಮತ್ತೆ ಆನೇಕಲ್ ತಾಲೂಕಿನ ರೈತರ ಸಮಸ್ಯೆ ಏನಿದೆ ಅದನ್ನ ನೀವು ಬಗೆಹರಿಸಬೇಕು. ಜೊತೆಗೆ ಸಾರ್ವಜನಿಕವಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ನೀವು ಇದು ರಾಜಪ್ರಭುತ್ವ ಅಂತ ತಿಳ್ಕೊಂಡು ನಿಮ್ ಇಷ್ಟಕ್ಕೆ ವಿದ್ಯುತ್ ಬಿಲ್ ಅನ್ನ ವಿದ್ಯುತ್ ಬೆಲೆಯನ್ನ ಏಳು ರೂಪಾಯಿಗೆ ಒಂದು ಯೂನಿಟ್ಗೆ ಏರ್ಸಿದ್ದೀರಿ ನೀವು. ಇದು ಯಾರು ಹೊರೆ? ಇದು ರೈತರಿಗೆ ಮಾತ್ರ ಅಲ್ಲ, ಇಡೀ ಸಾರ್ವಜನಿಕರಿಗೆ ಹೊರೆ. ಯಾವುದೇ ಒಂದು ಮಾಧ್ಯಮ ಆಗ್ಲಿ, ಯಾವುದೇ ಒಬ್ಬ ಸಾರ್ವಜನಿಕ ಆಗ್ಲಿ, ಯಾವುದೇ ರೀತಿ ಪ್ರತಿಭಟನೆ ಮಾಡ್ಲಿಲ್ಲ, ಎಲ್ಲೂ ಸಹ ಇಂಥ ವಿರೋಧಿಸಿಲ್ಲ. ಏನ್ ಕಾರಣ ಇದಕ್ಕೆ? ಏನ್ ಕಾರಣ? ನಿಮ್ಗೆ ಹೊರೆ ಆಗಲ್ವಾ ಇದು? ಇದನ್ನ ಕಿಸಾನ್ ಸಂಘನ ಕೇಳ್ಬೇಕಾ? ಇದು ನಿಮ್ಮ ಜೋಬು ಕತ್ತರಿ ಬಿಡ್ತಕ್ಕಂಥ ವಿಚಾರ. ಜೊತೆಗೆ ಹಾಲಿನ ಬೆಲೆ ಏರ್ಸ್ತಾ ಇದ್ದಾರೆ, ಹಾಲಿನ ವಿಚಾರ ಕೇಳಲ್ಲ. ಏನ್ ಆಗ್ತಾ ಇದೆ ಸಮಾಜ ಅನ್ನೋದ್ರಲ್ಲಿ ಇವತ್ತು ಯಾವುದೇ ಒಂದು ಮಾಧ್ಯಮ ಆಗ್ಲಿ, ಜೊತೆಗೆ ಯಾವುದೇ ಒಂದು ಒಬ್ಬ ರಾಜಕಾರಣಿ ಆಗ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ. ರಾಜಕಾರಣಿ ಎಲ್ಲಿ ಪ್ರಶ್ನೆ ಮಾಡ್ಬೇಕು? ಸೆಷನ್ ಅಲ್ಲಿ ಪ್ರಶ್ನೆ ಮಾಡ್ಬೇಕು. ಯಾರ್ ಪರವಾಗಿರ್ಬೇಕು? ಸಾರ್ವಜನಿಕರ ಪರವಾಗಿರ್ಬೇಕು. ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಅವರವರ ಪಕ್ಷದ ಹಿತ, ಅವರವರ ಒಂದು ರಾಜಕೀಯದ ಹಿತದ ದೃಷ್ಟಿಯಿಂದ ಸಾರ್ವಜನಿಕರ ವಿಚಾರಗಳನ್ನ ಗಾಳಿ ತೂರ್ತಾ ಇದ್ದಾರೆ, ರೈತರ ವಿಚಾರಗಳನ್ನ ಗಾಳಿ ತೂರ್ತಾ ಇದ್ದಾರೆ. ಅಧಿಕಾರಿಗಳೇ, ನಾವು ಕೊಟ್ಟಂತ ಮನವಿ, ಎಷ್ಟು ಮನವಿಗೆ ನೀವು ನಮಗ್ ಪತ್ರ ಬರೆದಿದ್ದೀರಿ? ತಾಲೂಕು ಅಧಿಕಾರಿಗಳೇ, ಸಂಘಟನೆಯಿಂದ ನಾವು ಮಾಡ್ತಕ್ಕಂತ ಪತ್ರಗಳಿಗೆ ಎಷ್ಟು ಉತ್ತರ ಕೊಟ್ಟಿದ್ದೀರಿ ನೀವು? ಇವತ್ತವರೆಗೂ ಒಂದು ಉತ್ತರ ಬಂದಿಲ್ಲ. ನೀವ್ ಇದ್ದೀರಾ ಇಲ್ಲ ನೀವೇನಾದ್ರೂ ಸತ್ತೋಗಿದ್ದೀರಾ ಅನ್ನೋದೇ ನಮ್ಗೆ ವಿಚಾರ ಆಗಿದೆ. ಇವಾಗ ನೀವು ಜೀವ ಸಹಿತ ಇದ್ದೀರಾ ಇಲ್ಲ ಅನ್ನೋದೇ ನಿಮ್ಗೆ ಗೊತ್ತಿಲ್ಲ. ಈ ರೀತಿ ಒಂದು ಆಡಳಿತ ಮತ್ತೆ ಜಿಲ್ಲಾಡಳಿತಗಳನ್ನ ಇಟ್ಕೊಂಡು ಜನ ಎಲ್ಲಿ ಸ್ವಾಮಿ ಬದುಕೋದು? ನೀವೇ ಹಿಂದಿನ ರೀತಿ ರಾಜಪ್ರಭುತ್ವ ಆದ್ರೆ ಹಿಂದೆ ಮಹಾರಾಜರು ಸಹ ಕೆಳಗಿಳಿದು ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸ್ತಾ ಇದ್ರು. ನೀವ್ ಎಲ್ಲಿದ್ದೀರಾ ಹೇಳಿ ತಹಸೀಲ್ದಾರ್ರೆ, ನೀವ್ ಬರ್ತೀರಾ ಇಲ್ಲ ತಾಲೂಕ್ ಆಫೀಸ್ ಬೀಗ ಹಾಕ್ಬೇಕಾ ಹೇಳಿ? ನೀವೇನಾದ್ರೂ ಬಂದು ನಮ್ಮ ಅಹವಾಲು ಸ್ವೀಕರಿಸಿದ್ರೆ ಸರಿ, ಸರಿ ಇಲ್ಲ ಅಂದ್ರೆ ನಾವು ತಾಲೂಕ್ ಆಫೀಸ್ಗೆ ಬೀಗ ಜಡಿಯೋದನ್ನು ತಕ್ಷಣ ಬರಬೇಕು. ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಿ ಕೆಲವು ಸಮಸ್ಯೆಗಳಿಗೆ ಇಲ್ಲ ಶಾಶ್ವತವಾಗಿ ಪರಿಹಾರಗಳನ್ನ ಘೋಷಿಸಬೇಕು ಅಂತ ಹೇಳ್ತಾ, ಇವತ್ತು ನೀವು ಬರ್ಲಿಲ್ಲ ಅಂದ್ರೆ ಮುಂದಿನ ಮುಂದಿನ ಕಾರ್ಯಕ್ರಮ ತಾಲೂಕ್ ಆಫೀಸ್ಗೆ ಬೀಗ ಹಾಕೋದು. ಏನ್ ಹೇಳಿ? ಆ ತಾಲೂಕ್ ಆಫೀಸ್ಗೆ ಬೀಗ ಹಾಕೋದು, ತಹಸೀಲ್ದಾರ್ ಕಚೇರಿಗೆ ಬೀಗ ಹಾಕೋದು, ಆಯ್ತಾ? ನೀವೇನಾದ್ರೂ ತಾಲೂಕ್ ಆಡಳಿತ ಇದೇ ರೀತಿ ಧೋರಣೆ ಮಾಡಿದ್ರೆ ನಿಮ್ಮ ತಾಲೂಕ್ ಆಫೀಸನ್ನು ಬೀಗ ಹಾಕೋದಂತೂ ಅಕ್ಷರಶಃ ನಿಜ. ನೀವು ತಕ್ಷಣದಲ್ಲಿ ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು, ನಮ್ಮ ವಿಚಾರಗಳನ್ನು ತಗೋಬೇಕಿಲ್ಲಿ. ನಾವಿಲ್ಲಿ ಬಿಟ್ಟಿ ನಮ್ಮ ಕಿಸಾನ್ ಸಂಘ ಬಿಟ್ಟಿ ಇಲ್ಲಿ ಮಾತಾಡೋಕೋ ಭಾಷಣ ಮಾಡೋಕೋ ಬಂದಿಲ್ಲ. ಇಲ್ಲಿ ನಮ್ಮ ಕಷ್ಟಗಳನ್ನ ಅಧಿಕಾರಿಗಳು ಸ್ವೀಕರಿಸಿ ಅದನ್ನ ಸರಿಯಾದ ರೀತಿ ಇಲ್ಲೇ ಇದೇ ಜಾಗದಲ್ಲಿ ಪರಿಹರಿಸಬೇಕು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾ ಈ ಹೋರಾಟನ ಹಿಂದೆ ತಗೊಳ್ಳಲ್ಲ. ಅದ್ರಲ್ಲಿ ಎರಡು ಮಾತು ಇಲ್ವೇ ಇಲ್ಲ. ನೀವೆಲ್ಲೇ ನೀವು ನೀವು ಪಾತಾಳದಲ್ಲಿ ಅಡಗಿದ್ರು ಸಹ ನೀವು ಬರ್ಲಿಲ್ಲ ಅಂದ್ರೆ ನಾವು ಹೋಗಲ್ಲ. ನೀವು ಬರ್ಬೇಕು, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು. ಇಲ್ಲಿ ನಮ್ಮ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯನ ಸರಿ ಮಾಡೋವರೆಗೂ ನಾವು ಹೋಗಲ್ಲ ಅಂತ ಹೇಳ್ತಾ, ಇವತ್ತು ಇಡೀ ಈ ರಾಜ್ಯ ಸರ್ಕಾರ ಮತ್ತು ಏನು ಈ ಆಡಳಿತ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ಅದಕ್ಕೆ ನೀವು ಸಾಕ್ಷಿ ಆಗ್ತೀರಾ ಇವತ್ತು. ಅದ್ರಲ್ಲಿ ಎರಡು ಮಾತಿಲ್ಲ. ಭಾರತ್ ಮಾತಾ ಕಿ. ಭ್ರಷ್ಟ ತಹಸೀಲ್ದಾರರಿಗೆ, ಭ್ರಷ್ಟ ಮುಖ್ಯಮಂತ್ರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತಹಸೀಲ್ದಾರ, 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 ತಹಸೀಲ್ದಾರ.
ಪಡಿಸದೆ ಮರು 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 ಸರ್ವೆ ಕಳಿಸ್ತಾ ಇದ್ರೆ ನಷ್ಟ ಆಗೋದು ಯಾವ ದುಡ್ಡು? ಸರ್ವೆ ಆಗಿರೋ ಜಾಗಗಳಿಗೆ ಮರು ಮರು ಕುಂಸಂದ್ರ ಗ್ರಾಮದಲ್ಲೇ ಮೂರು ಸಲ ಆಗಿದೆ ಸರ್ವೆ. ಸರ್ಕಾರಿ ಜಮೀನುಗಳು ಸರ್ಕಾರಿ ಜಮೀನುಗಳೇ ಮರು ಮರು ನಿಮ್ಮ ಸರ್ವೇಗಳು ಕಳಿಸ್ತಾ ಇದ್ರೆ ನಷ್ಟ ಆಗೋದು ಸಾರ್ವಜನಿಕರ ಹಣವನ್ನ ಅಥವಾ ಯಾರದ ಹಣ ಅಂತ ನಾವು ಕೇಳ್ತಾ ಇದ್ದೀವಿ. ಅಲ್ಲ, ಹಣ ಅಂದ್ರೆ ಈಗ ನಮ್ದೇ ತೆರಿಗೆ ಅಲ್ವಾ ಸರ್ ನಾವು ನಿಮಗೆ ಪಾವತಿ ಮಾಡ್ತಾ ಇರೋದು? ಅಲ್ಲ, ಮೂರ್ ಮೂರ್ ಸಲ ಈಗ ನಾವೊಂದು ಅರ್ಜಿ ಕೊಡ್ತೀವಿ, ಅವರೊಬ್ರು ಒಂದು ಅರ್ಜಿ ಕೊಡ್ತಾರೆ, ಎಲ್ಲದಕ್ಕೂ ಪದೇ ಪದೇ ಸರ್ವೆ ಆಗ್ತಾ ಇದೆ. ಆದ್ರೆ ಅದಕ್ಕ ಇದಕ್ಕೂ ಆಕ್ರಮಣ ಮಾಡ್ತಾ ಇಲ್ಲ ಯಾಕೆ ತಾವು? ಅದನ್ನ ಅದ್ಬಸ್ತಕ್ಕೆ ತಗೊಂತಾ ಇಲ್ಲ ಯಾಕೆ? ತಮ್ಮ ಸರ್ಕಾರಕ್ಕೆ ಯಾಕೆ ತಗೊಂತಾ ಇಲ್ಲ ಅದನ್ನ? ಹಾ.
ರೈತರೆಲ್ಲ ಇವತ್ತು ಮಾತಾಡ್ತಾ ಆ ತ್ರೀ ನೈನ್ ಮಿಸ್ ಮ್ಯಾಚ್ಗೆ ನಿಮ್ಗೆ ಸರ್ಕ್ಯುಲರ್ ಇದೆ ಸರ್.
ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಭೂಗತ ಮೂರು ನಾಲ್ಕು ಎರಡ್ ಸಾವಿರದ ಹದಿನೈದು ಅದ್ರ ಪ್ರಕಾರ ಯಾವುದೇ ಒಂದು ಅರ್ಜಿ ಬಂದ್ರೆ ತಮ್ಮ.
ಹೋರಾಟದಲ್ಲಿ ಎದ್ದೇಳಂಗಿಲ್ಲ, ಕೂತ್ಕೊಬೇಕು.
ಭಾರತೀಯ ಕಿಸಾನ್ ಸಂಘದಿಂದ ಏನು ಆನೇಕಲ್ ತಾಲೂಕು ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿ ಪ್ರತಿಭಟನೆ ಮಾಡಬೇಕು ಅಂತಂದ್ಬಿಟ್ಟು ಈಗಾಗಲೇ ಹದಿನೈದು ದಿವಸದಿಂದಲೇ ನಿರ್ಣಯ ಮಾಡಿಕೊಂಡು ಅದ್ರ ಬಗ್ಗೆ ಎಲ್ಲ ಇಲಾಖೆಗಳಿಗೂ ಪತ್ರ ಮುಖೇನ ತಿಳಿಸಿದ್ವಿ. ಅದೇ ರೀತಿ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಆನೇಕಲ್ಲು ಶೀತಲ ಗೃಹ ಡೈರಿ ಹತ್ರದಿಂದ ಶುರು ಮಾಡಿಕೊಂಡು ಹಾಗೆಯೇ ರಾಘವೇಂದ್ರ ಸರ್ಕಲಲ್ಲಿ, ಹಾಗೆಯೇ ನಮ್ಮ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಪೋಸ್ಟರ್ಗಳು ಮತ್ತು ಬ್ಯಾನರ್ ಸಮೇತ ಘೋಷಣೆಗಳೊಂದಿಗೆ ಈಗ ಇಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಸೇರಿಕೊಂಡು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಏನೇನು ಸಮಸ್ಯೆಗಳಿದೆ ಇದ್ರ ಬಗ್ಗೆ ಸಾಕಷ್ಟು ವಿಷಯ ವಿಷಯಗಳ ಬಗ್ಗೆ ನಮ್ಮ ರೈತರು ಮತ್ತು ನಮ್ಮ ಪ್ರತಿನಿಧಿಗಳು, ರಾಜ್ಯದ ಪ್ರತಿನಿಧಿಗಳು ಮತ್ತು ಹಾಗೆಯೇ ನಮ್ಮ ದಕ್ಷಿಣ ಪ್ರಾಂತದ ಪ್ರತಿನಿಧಿಗಳೆಲ್ಲ ನಮ್ಮ ಜೊತೆಯಲ್ಲಿ ಸೇರ್ಕೊಂಡಿದ್ರು ಇದ್ರು. ಇಲ್ಲಿ ನಮ್ಮ ತಾಲೂಕಿನ ರೈತರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಸೇರಿಕೊಂಡು ಏನು ಅವರವರ ಸ ಸ್ವಂತ ಸಮಸ್ಯೆಗಳು ಮತ್ತು ಹಾಗೆಯೇ ತಾಲೂಕಿನ ಸಮಸ್ಯೆಗಳು ಮತ್ತು ಹಾಗೆಯೇ ಇಲ್ಲಿ ಕಂದಾಯ ಇಲಾಖೆಯಲ್ಲಿ ಏನೋ ತೊಂದರೆಗಳಾಗ್ತಾ ಇದೆ ಇದ್ರ ಬಗ್ಗೆ ಸಾಕಷ್ಟು ನಮ್ಮ ರೈತರನ್ನು ಮಾತಾಡಿದ್ರು. ಹಾಗೆಯೇ ಅದಾದ ನಂತರ ನಮ್ಮ ತಹಸೀಲ್ದಾರರು ಬಂದು ನಮ್ಮ ರೈತರ ಏನು ಸಮಸ್ಯೆಗಳಿದಾವೆ ಅದೆಲ್ಲ ಆದ್ಯತೆ ಮೇರೆಗೆ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಪತ್ರ ಮುಖೇನ ಬರೆದು ಸರ್ಕಾರಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ಸರ್ಕಾರಕ್ಕೆ ನಾವು ಪತ್ರ ಬರೆದ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತೀವಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಈ ಊರಿಗೆ ಬಂದಿರೋದು ಈಗ ನಾವು ಇವತ್ತೇ ಆದರೆ ಇವತ್ತು, ಇಲ್ಲ ಅಂತಂದರೆ ಈಗ ನೆಕ್ಸ್ಟು ಮುಂದೆ ಬನ್ನಿ, ನಿಮ್ಮ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ರೈತರು ಇದೇ ಅವಕಾಶನ ಬಳಸ್ಕೊಂಡು ಈಗ ಅವ್ರ ರೈತರದ್ದು ಏನೇನು ಸಮಸ್ಯೆ ಇದೆ ಅವರೇ ನೇರವಾಗಿ ಹೋಗಿ ಪರಿಹಾರ ಮಾಡಿಕೊಂಡು ಇದು ಮಾಡಬೇಕು. ಹಾಗೇನೆ ನಮ್ಮದು ಪ್ರತಿ ತಿಂಗಳ ಮೂರನೇ ಮಂಗಳವಾರ ನಮ್ಮದು ಸಭೆ ಸೇರ್ತೀವಿ ನಾವು ಭಾರತೀಯ ಕಿಸಾನ್ ಸಂಘದಿಂದ. ಇಲ್ಲಿ ಕಂಬದ ಗಣಪತಿ ದೇವಸ್ಥಾನ ಮುಂದ್ಗಡೆ ಮಲ್ಲಿಕಾರ್ಜುನ ದೇವಸ್ಥಾನದ ಜಾಗದಲ್ಲಿ ಯಾರಾದ್ರು ರೈತರು ಅವ್ರ ಸಮಸ್ಯೆಗಳು ಅವ್ರ ಕೈಯಲ್ಲಿ ಆಗಲಿಲ್ಲ ಅಂತಂದ್ರೆ ಅಲ್ಲಿಗೆ ಮೂರನೇ ಮಂಗಳವಾರ ಬಂದರೆ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ. ಪ್ರತಿ ತಿಂಗಳು ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತಲೇ ಒಂದು ಸಭೆ ಸೇರ್ತೀವಿ. ಅಲ್ಲಿ ಬಂದು ನಮ್ಮ ರೈತರು ಈ ಸಭೆಯಲ್ಲಿ ಬೇರೆ ಬೇರೆ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀವಿ. ಇದರ ಅವಕಾಶನೂ ಪಡ್ಕೊಂಡು ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೋದು.
ರೈತರ ಸಮಸ್ಯೆ ಪರಿಹರಿಸುವಾಗ ನಿಮ್ಮ ಮುಖಂಡರನ್ನು ಕರೀತಾರೆ ಅಂತ
ನಮ್ಮ ಮುಖಂಡರು ಪ್ರತಿ ತಿಂಗಳು ಇರ್ತಾರೆ ಇಲ್ಲಿ.
ಅಲ್ಲಲ್ಲ, ಇವ್ರು ಕರೀತಾರೆ, ತಹಸೀಲ್ದಾರ್ ಕರೀತಾರೆ ಅಂತ ಹೇಳಿದ್ದಾರೆ.
ಓಕೆ.
ಹೇಳಿದ್ರು.
ಈ ಹಾಲು ಉತ್ಪಾದಕರು ಹೇಗೆ ಅಂದರೆ, ಹಾಲು ಕರೆಯೋ ಒಂದು ಪಾಪ ನಿಕ್ಕರ್ ಹಾಕ್ಕೊಂಡು ಸಗಣಿ ತೆಗೆದು ತೆಗೆದು ರಾತ್ರಿಗಳು ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಆದರೆ ಹಾಲು ತಗೊಂಡು ಹೋದವ್ರು ಮಾರಾಟ ಮಾಡ್ತಕ್ಕ ಮಂಡಳಿಯವ್ರು ಹೇಗಿದ್ದಾರೆ, ಮಂಡಳಿಯವ್ರು ಯಾವ ರೀತಿ ಇದ್ದಾರೆ ಅಂದರೆ ಅವರು ಅವ್ರ ರೂಮ್ಗಳಲ್ಲಿದ್ದಾರೆ. ಅವರು ಎ ಎ ಸಿ ರೂಮ್ಗಳಲ್ಲಿ ಇರ್ತಾರೆ ಅವರು. ಅವರಿಗೆ ಮನೆಗಳು ಮನೆಗಳಿಗೂ ಸಹ ನಮ್ಮ ರೈತರಿಂದ ಬಾಡಿಗೆನೆ, ನಮ್ಮ ನಮ್ಮ ರೈತರ ದುಡ್ಡು, ಹಾಲು ದುಡ್ಡಲ್ಲಿ ಮಜಾ ಮಾಡ್ತಾ ಇದ್ದಾರೆ ಅವರು. ರೈತ ಹಾಲು ಕರೆಯೋ ರೈತ ಯಾವ ರೀತಿ ಇದ್ದಾನೆ, ಸ್ವಲ್ಪ ಹಾಲು ಮಾರಾಟ ಮಾಡೋರು ಯಾವ ರೀತಿ ಸ್ವಲ್ಪ ನಾವು ನೀವು ಯೋಚನೆ ಮಾಡ್ಬೇಕು, ನಾವು ಸಮಾಜ ಯೋಚನೆ ಮಾಡ್ಬೇಕು. ಒಂದು ದಿವಸ ಒಂದು ಎರಡು ದಿವಸ ಹಾಲು ಸ್ಟಾಪ್ ಆಗಿಬಿಟ್ರೆ ಇವ್ರು ಏನು ಮಾಡ್ತಾರೆ? ಕಾಫಿ ಪುಡಿ ಬೇಕಾದ್ರೆ ಕಾಫಿ ಪುಡಿ ರೈತ, ಟೀ ಪುಡಿ ರೈತ, ಸಕ್ಕರೆ ರೈತಂದು, ಹಾಲು ರೈತಂದು. ಆದರೆ ರೈತ ಯಾವ ಮಟ್ಟದಲ್ಲಿ ಇದ್ದಾನೆ ಅನ್ನೋದು ಸಮಾಜ ನೋಡ್ಬೇಕಾಗುತ್ತೆ. ಅದಕ್ಕೆ ಅದಕ್ಕೆ ತಮ್ಮಂತ ಒಂದು ಒಂದು ಇದು ಇದು ಯಾವುದು ಮೀಡಿಯಾ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ರೈತರಿಗೆ.
ಈಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀರಾ?
ಈಗ ಮಂಡಳಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅಷ್ಟು ಜನ ಅವಶ್ಯಕತೆ ಇಲ್ಲ ಅಲ್ಲಿ. ಮಂಡಳಿ ಏನಾಗುತ್ತೆ ಅಂದರೆ ಅಧ್ಯಕ್ಷರಾದವ್ರು ಯಾರೋ ಕೋಟಿ ಕೋಟಿ ಕೊಟ್ಟು ಬರ್ತಾರೆ, ಅಧಿಕಾರಿ ಬರ್ತಾರೆ, ಅವರು ಅವ್ರು ಬೇಕಾದವರು ಕೆಲಸ ತಗೋತಾರೆ, ಕೆಲಸ ತಗೋಬೇಕಾದ್ರೆ ಲಂಚ ತಗೋತಾರೆ ಅವರು. ಈ ರೀತಿಯ ಈ ರೈತರ ದುಡ್ಡು ಹಾಲು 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 ರೈತರು ಕೊಡ್ಬೇಕಾದ್ರೆ ಉತ್ಪಾದನೆ ಕೊಡ್ಬೇಕಾದ್ರೆ ದುಡ್ಡು ಅಲ್ಲಿ ಹೋಗ್ತಾ ಇದೆ, ಸಂಬಳ ಹೋಗ್ತಾ ಇದೆ. ಯಾರಿಗೆ ಕೂತ್ ತಿಂತಾ ಇದ್ದಾರೆ ಅವರು, ಯಾರು ಅಧಿಕಾರಿಗಳು ಕೂತ್ ತಿಂತಾ ಇದ್ದಾರೆ. ಇದು ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಕಡಿಮೆ ಮಾಡಿ, ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ.
ಆಡಳಿತ ಆಡಳಿತಾತ್ಮಕ ವೆಚ್ಚನ ಕಡಿಮೆ ಮಾಡಿ.
ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡಿ ರೈತರು ಕೊಡ್ಲಿ ಅದನ್ನ.
ಸಂಘ ಘಟಕದ ಕಾರ್ಯದರ್ಶಿ. ಇವತ್ತೇನು ನಮ್ಮ ಆನೇಕಲ್ನ ಕೇಂದ್ರ ಸ್ಥಾನ ತಾಲೂಕು ಕಚೇರಿ ಬಳಿ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ ಭಾರತೀಯ ಕಿಸಾನ್ ಸಂಘದಿಂದ ರೈತರ ಪರವಾಗಿ. ಈ ಒಂದು ಏನು ನಿಮ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ನಾವು ಇದಕ್ಕೆ ಮೂಲ ಉದ್ದೇಶ ನಮ್ಮ ಮುಂದಿನ ಜನಾಂಗಕ್ಕೋಸ್ಕರ ಒಳ್ಳೆ ಸಮಾಜನ ಕೊಡಬೇಕು ಅಂತ, ನೆಲ ಜಲ ಗಾಳಿ ಒಳ್ಳೆ ರೀತಿಯಲ್ಲಿ ಎಲ್ರಿಗೂ ಅವ್ರಿಗೆ ಕೊಡಬೇಕು ಅನ್ನುವಂಥದ್ದು. ಏನು ಕೆರೆ ಕುಂಟೆ ಎಲ್ಲಾನು ನಾವು ಉಳಿಸ್ಬೇಕು, ಗೋಮಾಳ ಗುಂಟೋಪನ್ನು ಉಳಿಸ್ಬೇಕು, ರೈತರ ಒಂದು ಜಮೀನುಗಳನ್ನ ಅವ್ರಿಗೆ ಉಳಿಸ್ಕೊಡ್ಬೇಕು, ಅವ್ರಿಗೆ ಸಿಗ್ಬೇಕಾಗಿರುವಂಥ ಎಲ್ಲ ಸವಲತ್ತುಗಳು ಸಿಕ್ಕುವಂಗ ಆಗ್ಬೇಕು, ಏನು ಆರೋಗ್ಯ ಇಲಾಖೆ ಸರಿಯಾದ ರೀತಿಯಲ್ಲಿ ಆಗ್ಬೇಕು, ಪಶುಸಂಗೋಪನಾ ಇಲಾಖೆ ಸರಿಯಾಗಿ ಆಗ್ಬೇಕು, ಹಾಲಿನ ದರ ಸರಿಯಾಗಿ ಹೆಚ್ಚಿಗೆ ಆಗ್ಬೇಕು, ಏನ್ ಭ್ರಷ್ಟಾಚಾರ ನಡೀತಾ ಇದೆ ಆ ಭ್ರಷ್ಟಾಚಾರ ನಿಲ್ಲಬೇಕು, ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋಂಥ ಏಕೈಕ ಉದ್ದೇಶದಿಂದ ನಾವು ಈ ಒಂದು ಏನು ರೈತರು ಅವರ ಎಷ್ಟೊಂದು ಕೆಲಸಗಳನ್ನ ಬಿಟ್ಟು ಈ ಒಂದು ಏನು ಪ್ರತಿಭಟನೆಗೆ ಬಂದಿದ್ದಾರೆ. ಈ ಒಂದು ಪ್ರತಿಭಟನೆ ಫಲಪ್ರದವಾಗಬೇಕು ಅಂದ್ರೆ ಅಧಿಕಾರಿಗಳು ಇದನ್ನ ಧನಾತ್ಮಕವಾಗಿ ತಗೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಗೆ ಸ್ಪಂದನೆ ಕೊಟ್ಟು ಎಲ್ಲ ರೈತರ ಮತ್ತು ಸಾರ್ವಜನಿಕರ ಕೆಲಸಗಳನ್ನ ಮಾಡ್ಕೊ ಏನು ಕಾನೂನುಬದ್ಧವಾಗಿ ಮಾಡ್ಕೊಡ್ಲಿ ಅನ್ನುವಂತ ಒಂದೇ ಒಂದು ಒಕ್ಕೊರಲಿನ ಬೇಡಿಕೆ ಇಡ್ತಾ.